Pak ಉಗ್ರ ನೆಲೆಗಳ ಮೇಲೆ ಆಪರೇಷನ್ ಸಿಂಧೂರ್ ನಡೆಸಿದ್ದ ಭಾರತ ಏಕಾಏಕಿ ಯುದ್ಧ ವಿರಾಮ ಘೋಷಿಸಿದ್ದು ಏಕೆ? ಪಾಕಿಸ್ತಾನದ ಸೇನೆ ಸಂಕಷ್ಟದಲ್ಲಿ ಸಿಲುಕಿದ್ದ ವೇಳೆ ಭಾರತ ಇನ್ನೂ ಅಟ್ಯಾಕ್ ಮಾಡಲಿಲ್ಲವೇಕೆ? POK ವಾಪಸ್ ಪಡೆಯಲಿಲ್ಲವೇಕೆ? ಈ ಯುದ್ಧ ವಿರಾಮದಿಂದ ಭಾರತದ ಎಷ್ಟು ಯುದ್ಧ ವಿಮಾನಗಳು ಸ್ಫೋಟಗೊಂಡವು? ಯುದ್ಧ ವಿಮಾನಗಳನ್ನು ಕಳೆದುಕೊಳ್ಳಲು ಕಾರಣ ಭಾರತೀಯ ರಾಜಕೀಯ ನಾಯಕತ್ವ, ಭಾರತೀಯ ಸೇನೆ ಮೇಲೆ ವಿಧಿಸಿದ ಕೆಲ ನಿರ್ಬಂಧವೇ ಹೊರತು ಭಾರತೀಯ ಸೇನೆಯ ಅಸಾಮರ್ಥ್ಯವಲ್ಲ ಎನ್ನುತ್ತಾರೆ ಕ್ಯಾಪ್ಟನ್ ಶಿವಕುಮಾರ್. ಸರ್ಕಾರದ ಈ ಕಳಪೆ ನಿರ್ಧಾರ, ಅಸಮರ್ಥತೆಯಿಂದ ಬಿಹಾರದಲ್ಲಿ BJP ಸೋಲಲಿದೆ ಎನ್ನುತ್ತಾರೆ Prashant Kishor. ಸ್ನೇಹಿತರೆ, ಪಹಲ್ಗಾಮ್ ದಾಳಿಯ ನಂತರ ಭಾರತ ಆಪರೇಷನ್ ಸಿಂಧೂರ್ ನಡೆಸಿತು. ಆ ನಂತರ ಮನೆ ಮನೆಗೆ ಸಿಂಧೂರ ತಲುಪಿಸ್ತೀವಿ ಅಂತೇಳಿ BJP ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತು. ಎಲ್ಲ ಕಡೆ ಸೇನಾ ಡ್ರೆಸ್ ತೊಟ್ಟಿದ್ದ ಮೋದಿ ಅವರ ಕಟೌಟ್ಗಳು ರಾರಾಜಿಸಿದವು. ಬಿಹಾರದಲ್ಲಿ BJP ಗೆದ್ದಾಯಿತು ಅಂತ ಸಂಭ್ರಮಿಸಿದ್ರು. ಆದ್ರೆ ನಿಜಕ್ಕೂ ಕೂಡ ಈ ಇಷ್ಟೂ ಘಟನೆಗಳಿಂದ ಭಾರತಕ್ಕೆ ಒಳ್ಳೇದಾಗಿದೆಯಾ? ಭಯೋತ್ಪಾದನೆ ನಿರ್ಮೂಲನೆ ಆಗಿದೆಯಾ? ಭಾರತ ಅಂದ್ರೆ ನಾವು ಸಾಧಿಸಿದ್ದೇನು ಎಂಬ ಒಂದು ಚರ್ಚೆ ಈಗ ಮುನ್ನೆಲೆಗೆ ಬರ್ತಾ ಇದೆ. ಮೋದಿ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಏನಪ್ಪ ಹೇಳ್ತಾ ಇತ್ತು? BJP ಏನಪ್ಪ ಹೇಳ್ತಾ ಇದ್ರು? ಆ BJP ಪರ ಬ್ಯಾಟಿಂಗ್ ಮಾಡ್ತಕ್ಕಂಥ ಭಾಷಣಕಾರರು, ಬೆಂಬಲಿಗರು, IT cell ಇವರೆಲ್ಲ ಏನ್ ಹೇಳ್ತಿದ್ರು ಅಂತಂದ್ರೆ, ಆಗಿನ ಭಾರತ ಸರ್ಕಾರ ಏನು UPA ನೇತೃತ್ವದ ಸರ್ಕಾರ ಇತ್ತು, ಅದು ಪಾಕಿಸ್ತಾನದ ಮೇಲೆ ಕಠಿಣ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಪ್ರಧಾನಿ ಮನಮೋಹನ್ ಸಿಂಗು ಒಬ್ಬ ಅಸಮರ್ಥ ಪ್ರಧಾನಿಯಾಗಿದ್ದಾರೆ. ಅವರು ಪಾಕಿಸ್ತಾನ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ ಹೊರತು ಪಾಕಿಸ್ತಾನಕ್ಕೆ ಯಾವ ರೀತಿಯ ಪಾಠವನ್ನ ಕಲಿಸ್ತಾ ಇಲ್ಲ. ಕಾಂಗ್ರೆಸ್ಗೂ ಪಾಕಿಸ್ತಾನಕ್ಕೂ ನಂಟಿದೆ ಎಂತೆಲ್ಲ ಅಣಕಿಸ್ತಾ ಇದ್ರು.
जब हमारी सेना जीत रही थी, पंजाब का एरिया आते ही सीज फायर कर दिया गया और पाक ऑक्यूपाई कश्मीर का जन्म हुआ। अगर सीज फायर 3 दिन लेट होता तो पाक ऑक्यूपाई कश्मीर आज भारत का हिस्सा।
ಮೋದಿಯಿಂದ ಹಿಡಿದು ಈ ಸೂಲಿ ಬೆಲೆವರೆಗೂ ಎಲ್ಲರೂ ಕೂಡ ಇದೇ ಟೋನಲ್ಲಿ ಮಾತಾಡ್ತಾ ಇದ್ರು. ನಾವು ಅಧಿಕಾರಕ್ಕೆ ಬಂದ್ರೆ, ಅಂದ್ರೆ BJP ಅಧಿಕಾರಕ್ಕೆ ಬಂದ್ರೆ ಪಾಕಿಸ್ತಾನದ ಎಡೆಮುರಿ ಕಟ್ಟುತ್ತೇವೆ, ಅದರ ಸೊಕ್ಕು ಅಡಗಿಸ್ತೇವೆ, ಭಯೋತ್ಪಾದನೆ ಇಲ್ಲವಾಗಿಸ್ತೇವೆ, POK Pakistan ಆಕ್ರಮಿತ ಕಾಶ್ಮೀರವನ್ನ ನಾವು ಮರಳಿ ಪಡಿತೀವಿ, ಪಾಕಿಸ್ತಾನದಲ್ಲೇ ಇರ್ತಕ್ಕಂಥ ಬಲೂಚಿಸ್ತಾನ ಪ್ರಾಂತ್ಯವನ್ನ ಸ್ವತಂತ್ರಗೊಳಿಸ್ತೀವಿ ಅಂತೆಲ್ಲ ಈ ಬಿಜೆಪಿಗರು ಉಗ್ರ ಭಾಷಣ ಮಾಡ್ತಾ ಇದ್ರು. ಈಗ ಕಳೆದ 11 ವರ್ಷಗಳಿಂದ BJP ಅಧಿಕಾರದಲ್ಲಿದೆ. ಆದ್ರೆ ಅವರು ಮಾಡಿದ್ದೇನು ಅಂತಕ್ಕಂಥದ್ನ ಈ ವಿಡಿಯೋದಲ್ಲಿ ನೋಡ್ಬೇಕು. ಅದಕ್ಕೂ ಮುಂಚೆ ನಾವು ಮನಮೋಹನ್ ಸಿಂಗ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಅವರ ವಿದೇಶಾಂಗ ನೀತಿ ಏನಿತ್ತು ಅಂತಕ್ಕಂಥದ್ದನ್ನು ಕೂಡ ನೋಡಿಬಿಡೋಣ. 2008ರಲ್ಲಿ ಉಗ್ರರು ಮುಂಬೈನ ತಾಜ್ ಹೋಟೆಲ್ ಮೇಲೆ ಕ್ರೂರ ದಾಳಿ ಮಾಡಿ ಅಪಾರ ಸಾವು ನೋವುಗಳನ್ನ ಉಂಟು ಮಾಡಿದ್ರು. ಆಗ ಪ್ರಧಾನಿ ಮನಮೋಹನ್ ಸಿಂಗ್ ರವರು ಪಾಕಿಸ್ತಾನ ಒಂದು ಟೆರರಿಸ್ಟ್ ಸ್ಟೇಟ್ ಅಂತಕ್ಕಂಥ ಒಂದು ಸಂದೇಶವನ್ನ ನೀಡಿದ್ರು.
ಹಾಗಾಗಿಯೇ ಆಗಿನ ಅಮೆರಿಕದ ಅಧ್ಯಕ್ಷ Barack Obama, India has right to self defence, Bharat ಉಗ್ರರನ್ನು ಒಡೆದುರುಳಿಸುವ ಹಕ್ಕು ಹೊಂದಿದೆ ಅಂತಕ್ಕಂಥ ಒಂದು ಹಲವಾರು ಹೇಳಿಕೆಗಳನ್ನ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ನೀಡಿದ್ರು. ಆ ಮೂಲಕ ಭಾರತದ ಪರವಾಗಿ ಅಮೆರಿಕ ಬಲವಾಗಿ ನಿಂತಿತ್ತು 2008ರಲ್ಲಿ. 2009ರಲ್ಲಿ ಬರಾಕ್ ಒಬಾಮಾ ಮತ್ತು ಮನಮೋಹನ್ ಸಿಂಗ್ ಒಟ್ಟಿಗೆ ಜಂಟಿ ಪತ್ರಿಕಾಗೋಷ್ಠಿ ನಡೆಸಿ ಪಾಕಿಸ್ತಾನ ಮತ್ತು ಆಫ್ಘಾನಿಸ್ತಾನದ ಭಯೋತ್ಪಾದನೆಯನ್ನ ನಿರ್ಮೂಲನೆ ಮಾಡಲು ನಾವು ಒಟ್ಟಿಗೆ ಕೆಲಸ ಮಾಡ್ತೀವಿ ಅಂತ ಘೋಷಣೆಯನ್ನ ಮಾಡಿದ್ರು. ಅದೇ ಸಮಯದಲ್ಲಿ ಬರಾಕ್ ಒಬಾಮಾ ಭಯೋತ್ಪಾದನೆ ವಿರುದ್ಧ ನೀವು ಕೆಲಸ ಮಾಡಬೇಕು ಅಂತೇಳಿ ಪಾಕಿಸ್ತಾನವನ್ನ ಆಗ್ರಹಿಸಿದ್ರು. ಈಗ ನಾವು 2025ರಲ್ಲಿದ್ದೀವಿ. ಮತ್ತೆ ಪಹಲ್ಗಾಮ್ ಅಂತಕ್ಕಂಥ ಒಂದು ಕ್ರೂರ ಅಮಾನವೀಯ ಭಯೋತ್ಪಾದನಾ ದಾಳಿ ನಡೆದು 26 ಜನರು ಹತರಾಗಿದ್ದಾರೆ. ಈಗ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಯಾವ ರೀತಿ ಹೇಳಿಕೆ ನೀಡಿದ್ರು? ಅವರು ಈ ರೀತಿ ಮಾತಾಡಿದ್ರು, 30 ಜನ ಸತ್ತೋಗಿದ್ದಾರೆ, ಇದು ಬಹಳ ನೋವಿನ ವಿಷಯ, ನಾನು ಭಾರತದ ಫ್ರೆಂಡ್, ಅದೇ ರೀತಿ ನಾನು ಪಾಕಿಸ್ತಾನದ ಫ್ರೆಂಡ್ ಕೂಡ, ಕಾಶ್ಮೀರದ ಸಮಸ್ಯೆಯನ್ನು ಬಗೆಹರಿಸ್ತೀನಿ, ಸಾವಿರಾರು ವರ್ಷಗಳಿಂದ ಈ ಕಾಶ್ಮೀರದ ಸಮಸ್ಯೆ ಬಗೆಹರದೆ ಹಾಗೆ ಉಳಿದಿದೆ, ಈ ತರ ನಾನ್ ಸೆನ್ಸ್ ಆಗಿ ಹೇಳಿಕೆಯನ್ನ ಕೊಟ್ಟರು ಅಮೆರಿಕದ ಅಧ್ಯಕ್ಷ Donald Trump.
Well, I'm very close to India and I'm very close to Pakistan, as you know. And they've had that fight for 1,000 years in Kashmir. Kashmir has been going on for 1,000 years, probably longer than that. And it was a bad one yesterday, though. That was a bad one. Over 30 people. Well, there have been tensions on that border for 1,500 years. So, the same as it's been. But they'll get it figured out one way or the other. I'm sure that that's. I know both leaders. There's great tension between Pakistan and India, but there always has been.
ಇದರಲ್ಲಿ ಎಷ್ಟೊಂದು ತಪ್ಪುಗಳಿವೆ ಅಂತಂದ್ರೆ, ಇಲ್ಲಿ ಕಾಶ್ಮೀರ ಅಂತಕ್ಕಂಥದ್ದು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಮಸ್ಯೆ, ಇದರಲ್ಲಿ ಮೂರನೇ ವ್ಯಕ್ತಿ ಅಥವಾ ಮೂರನೇ ರಾಷ್ಟ್ರ ತಲೆ ದೂಗಿಸ್ತಕ್ಕಂಥ ಅವಶ್ಯಕತೆ ಇಲ್ಲ. ಎರಡನೇದು, ಈ ಟ್ರಂಪ್ ಏನ್ ಹೇಳ್ತಾರೆ, ನನಗೆ ಭಾರತವೂ ಫ್ರೆಂಡ್ ಪಾಕಿಸ್ತಾನವೂ ಫ್ರೆಂಡ್ ಅಂತ ಹೇಳುವ ಮೂಲಕ ಈ ಭಯೋತ್ಪಾದನೆ ಏನೂ ಅಲ್ಲ, ಅದ್ರಲ್ಲಿ ಪಾಕಿಸ್ತಾನದ ತಪ್ಪೇ ಇಲ್ಲ, ಭಯೋತ್ಪಾದಕರು ತಪ್ಪೇ ಇಲ್ಲ ಅಂತಕ್ಕಂಥ ಮಾತನ್ನ ಆಡಿದ್ರು. ಅಷ್ಟು ಮಾತ್ರ ಅಲ್ಲ, ಇಡೀ ಪ್ರಪಂಚದ ಕಣ್ಣಲ್ಲಿ ಪಾಕಿಸ್ತಾನ ಟೆರರ್ ಗ್ರೂಪ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಬಿಂಬಿಸಲು ಇಡೀ ಭಾರತ ಸರ್ಕಾರ ವಿಫಲ ಆಯಿತು. ಯಾಕೆ ಅಂತಂದ್ರೆ ಈ ಪಹಲ್ಗಾಮ್ ದಾಳಿಯ ನಂತರ ಪ್ರಪಂಚದ ಉಳಿದ ರಾಷ್ಟ್ರಗಳು ಯಾವ ರೀತಿ ಪಾಕಿಸ್ತಾನದ ಪರ ನಿಂತಿವೆ ಅಂತಕ್ಕಂಥದ್ದನ್ನ ನೀವು ನೋಡ್ಬೋದು. ಇದನ್ನ ಸರಿ ಮಾಡ್ಲಿಕ್ಕೆ ನರೇಂದ್ರ ಮೋದಿ ಅವರು ಆಲ್ ಪಾರ್ಟಿಯ ಒಂದು ಎಂಪಿಗಳ ಡೆಲಿಗೇಷನ್ ಅನ್ನ ಇಡೀ ಪ್ರಪಂಚದ ಮೂಲೆ ಮೂಲೆಗೂ ಕಳಿಸಿದ್ದಾರೆ. ಶಶಿ ತರೂರಂತೆ ಯಾರ್ಯಾರೋ ಹೋಗಿ ಬಂದಿದ್ದಾರೆ. ಆದ್ರೆ ಇದರಿಂದೆಲ್ಲ ಏನ್ ಪ್ರಯೋಜನ ಆಗಿದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕು.
ಎಲ್ಲಕ್ಕಿಂತ ಮುಖ್ಯವಾಗಿ ಇಷ್ಟೆಲ್ಲ ಭಯೋತ್ಪಾದನೆ ನಡೀತಾ ಇದೆ, ಪಾಕಿಸ್ತಾನ ಅದಕ್ಕೆ ಸಪೋರ್ಟ್ ಕೊಡ್ತಾ ಇದೆ. ಇಂತಹ ಸಂದರ್ಭದಲ್ಲೇನೆ IMF ಪಾಕಿಸ್ತಾನಕ್ಕೆ ಹಣವನ್ನ ನೀಡ್ತಾ ಇದೆ, ಸಾಲವನ್ನ ನೀಡ್ತಾ ಇದೆ, ಅದಕ್ಕೆ ಅಮೆರಿಕ ಸಪೋರ್ಟ್ ಮಾಡ್ತಾ ಇದೆ. ಇಷ್ಟೆಲ್ಲ ಆಯ್ತು, ಓಕೆ. ಒಂದು ಪ್ರಪಂಚದಿಂದ ಸರಿಯಾದಂಥ ಬೆಂಬಲ ಸಿಗ್ತಾ ಇಲ್ಲ, ಅಮೆರಿಕ ಪಾಕಿಸ್ತಾನಕ್ಕೆ ಸರಿಯಾಗಿ ಬುದ್ಧಿ ಹೇಳ್ತಾ ಇಲ್ಲ, ಓಕೆ. ಆದ್ರೆ ಭಾರತವೇ ನಡೆಸಿದಂಥ ಆಪರೇಷನ್ ಸಿಂಧೂರ್ ಇದೆಯಲ್ಲ, ಅದಾದ್ರೂ ಏನಾಯ್ತು? ಅದರಲ್ಲಿ BJP ಗೆಲ್ಲಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಬಹಳಷ್ಟು ಜನ ಹೇಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಆಪರೇಷನ್ ಸಿಂಧೂರ್ ಇದೆಯಲ್ಲ, ಅದು ಒಂದು ವಿಫಲ ಯತ್ನ ಅಂತ ಕೆಲವರು ಆರೋಪ ಮಾಡ್ತಾ ಇದ್ದಾರೆ. ಅದು ಏನು ಅಂತ ನೋಡೋಣ ಈಗ. 2025ರ ಮೇ ತಿಂಗಳ 7ನೇ ತಾರೀಕು ಮತ್ತು 8ನೇ ತಾರೀಕಿನ ಮಧ್ಯರಾತ್ರಿ ಭಾರತ ಆಪರೇಷನ್ ಸಿಂಧೂರನ್ನ ಒಂದು ಆರಂಭಿಸಿತು. ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದ 9 ಭಯೋತ್ಪಾದಕ ಕೇಂದ್ರಗಳ ಮೇಲೆ ದಾಳಿ ನಡೆಸಿತು. ಏಪ್ರಿಲ್ 22ರಂದು ಪಹಲ್ಗಾಮ್ನಲ್ಲಿ ಏನು ಕ್ರೂರ ಭಯೋತ್ಪಾದನಾ ದಾಳಿ ಆಗಿತ್ತಲ್ಲ, ಅದಕ್ಕೆ ಪ್ರತೀಕಾರವಾಗಿತ್ತು. ಆದ್ರೆ ಕೇವಲ 4 ದಿನಗಳಲ್ಲಿ ಅಂದ್ರೆ ಮೇ 10ನೇ ತಾರೀಕು ಸೀಸ್ ಫೈರ್, ಯುದ್ಧ ವಿರಾಮವನ್ನ ಮಾಡಿದ್ರು. ಯಾಕೆ? ಇದು ಇವತ್ತಿಗೂ ಕೂಡ ಜನರಲ್ಲಿ ಒಂದು ಪ್ರಶ್ನೆಯಾಗಿ ಉಳಿದಿದೆ. ಇದಕ್ಕೆ ರಾಜಕೀಯ ವಿಶ್ಲೇಷಕ ಪ್ರಶಾಂತ್ ಕಿಶೋರ್ ಇದನ್ನ ಬಹಳ ತೀವ್ರವಾಗಿ ವಿರೋಧಿಸಿದ್ದಾರೆ. ಅವ್ರೇನ್ ಹೇಳ್ತಾರಪ್ಪ ಅಂತಂದ್ರೆ, ನಮ್ಮ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು ಪಾಕಿಸ್ತಾನವೇ ಯುದ್ಧ ವಿರಾಮಕ್ಕೆ ಮನವಿ ಮಾಡಿತ್ತು ಅಂತಕ್ಕಂಥದ್ದನ್ನ ಹೇಳಿ ಅದಕ್ಕೋಸ್ಕರ ನಾವು ಯುದ್ಧ ವಿರಾಮವನ್ನ ಘೋಷಣೆ ಮಾಡಿದ್ವಿ ಅಂತ ಹೇಳಿದ್ದಾರೆ ಅಂತ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಹೇಳ್ತಾ ಇದ್ದಾರೆ. ಪಾಕಿಸ್ತಾನ ಸೀಸ್ ಫೈರ್ಗೆ ಮನವಿ ಮಾಡ್ತಿದೆ ಅಂತಂದ್ರೆ ಅವರು ಕೆಟ್ಟ ಪರಿಸ್ಥಿತಿಯಲ್ಲಿದ್ರು, ಒತ್ತಡದಲ್ಲಿದ್ರು, ಸಂಕಷ್ಟದಲ್ಲಿದ್ರು ಅಂತ ಅರ್ಥ. ಇಂತಹ ಸಂದರ್ಭದಲ್ಲಿ ಭಾರತ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನ ಜೋರು ಮಾಡ್ಬೇಕಿತ್ತೇ ಹೊರತು ನಿಲ್ಲಿಸಿದ್ದು ಏಕೆ? ಭಯೋತ್ಪಾದನೆಯನ್ನ ನಿಜವಾಗಿಯೂ ಮಟ್ಟ ಹಾಕ್ಬೇಕು ಅಂತಂದ್ರೆ ಭಾರತ ಇನ್ನೂ 3-4 ದಿನಗಳ ಕಾಲ ಆಪರೇಷನ್ ಸಿಂಧೂರ್ ಮಾಡಿ ಪಾಕಿಸ್ತಾನದ ಎಲ್ಲ ಟೆರರ್ ಗ್ರೂಪ್ಗಳ ಮೇಲೆ, ಟೆರರ್ ಕ್ಯಾಂಪ್ಗಳ ಮೇಲೆ ಅಟ್ಯಾಕ್ ಮಾಡಿ ಅವರ ಶಕ್ತಿಯನ್ನ ಪೂರ್ಣ ಪ್ರಮಾಣದಲ್ಲಿ ಧ್ವಂಸ ಮಾಡ್ಬೇಕಿತ್ತಲ್ವಾ? ಅದನ್ನ ಯಾಕೆ ಮಾಡ್ಲಿಲ್ಲ?
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಒಂದ್ ಕಡೆ ಅಮಿತ್ ಶಾ ಹೇಳ್ತಾರೆ ಸಂಸತ್ನಲ್ಲಿ, ನಾವು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ವಾಪಸ್ ಪಡ್ಕೊಳ್ತೀವಿ, ಬಲೂಚಿಸ್ತಾನಕ್ಕೆ ಸ್ವಾತಂತ್ರ್ಯ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಇಂಥ ದೊಡ್ಡ ಗುರಿಗಳನ್ನ ಭಾರತ ನಿಜವಾಗ್ಲೂ ಹೊಂದಿದ್ರೆ ಈ ಸೀಸ್ ಫೈರ್ ಮಾಡಿದ್ದು ಏಕೆ ಅಂತಕ್ಕಂಥ ಪ್ರಶ್ನೆಯನ್ನ ಪ್ರಶಾಂತ್ ಕಿಶೋರ್ ಮುಂದಿಟ್ಟಿದ್ದಾರೆ. ಅಂದ್ರೆ ಆಪರೇಷನ್ ಸಿಂಧೂರ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ನಮ್ಮೆದುರು ಮಂಡಿ ಊರಿತ್ತು, ಅದು ಸಂಕಷ್ಟದಲ್ಲಿತ್ತು ಅಂತಂದಾಗ ಇನ್ನೊಂದ್ 2-3 ದಿನಗಳ ಕಾಲ ನಾವು ಆಪರೇಷನ್ ಸಿಂಧೂರ್ನ ಮುಂದುವರಿಸಿದ್ರೆ ಅದು ಇನ್ನಷ್ಟು ನೆಲಸಮ ಮಾಡ್ಬೋದಿತ್ತು. ಇದಕ್ಕೆ ಈ ದೇಶದ ಜನರು ಸಂಪೂರ್ಣವಾಗಿ ಭಾರತೀಯ ಸೇನೆಯ ಪರವಾಗಿ ಮತ್ತು ಸರ್ಕಾರದ ಪರವಾಗಿ ನಿಂತಿದ್ರು. ವಿರೋಧ ಪಕ್ಷಗಳು ಸಂಪೂರ್ಣವಾಗಿ ಬೆಂಬಲವನ್ನ ಘೋಷಿಸಿದ್ದು. ನಮ್ಮ ಸೇನೆ ಕೂಡ ನಮಗೆ ಫ್ರೀ ಹ್ಯಾಂಡ್ ಕೊಟ್ರೆ ಇಡೀ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿತೀವಿ ಅಂತ ಒಂದು ಹುಮ್ಮಸ್ಸಿನಲ್ಲಿ ಇದ್ರು. ಅಂದ್ರೆ ನಿಜವಾಗ್ಲೂ ಕೂಡ ಭಾರತ ಸರ್ಕಾರಕ್ಕೆ POKನ ವಾಪಸ್ ಪಡ್ಕೊಳ್ಬೇಕು ಅಥವಾ ಬಲೂಚಿಸ್ತಾನಕ್ಕೆ ಸ್ವತಂತ್ರ ಕೊಡಿಸ್ಬೇಕು ಅಂತಕ್ಕಂಥ ಸ್ಪಷ್ಟ ಗುರಿ ಇದ್ದಿದ್ರೆ ಆಪರೇಷನ್ ಸಿಂಧೂರನ್ನ ಆ ರೀತಿ ನಡೆಸಿ ಅದನ್ನ ಸಾಧಿಸ್ಬೇಕಾಗಿತ್ತು. ಆದ್ರೆ ಅದನ್ನ ಮಾಡೋಕ್ಕಾಗಿದ್ಯಾ? POK ವಾಪಸ್ ಬಂದಿದ್ಯಾ? ಬಲೂಚಿಸ್ತಾನ ಪಾಕಿಸ್ತಾನದಿಂದ ಬೇರೆ ಆಗಿದ್ಯಾ? ಇಲ್ಲ. ಇಲ್ಲ ಅಂತಂದ್ರೆ ನಮ್ಮ ಸರ್ಕಾರಕ್ಕೆ ಆ ಕಾಳಜಿನೇ ಇಲ್ಲ ಅಂತ ಅರ್ಥ. ಅಮಿತ್ ಶಾ ಆಗ್ಲಿ, ಸೂಲಿಬೆಲೆ ಆಗ್ಲಿ ಸುಮ್ಮನೆ ತಮ್ಮ ಬಾಯಿ ಚಟಕ್ಕೆ ಭಾಷಣ ಮಾಡ್ತಿದ್ದಾರೆ ಹೊರತು ಅದನ್ನ ಮಾಡಿ ತೋರಿಸುವ ತಾಕತ್ತು ಅವ್ರಿಗಿಲ್ಲ. ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಭಾರತಕ್ಕೆ ಸಿಕ್ಕಿತ್ತು. ಏಕಾಏಕಿ ಪಹಲ್ಗಾಮ್ ಮೇಲೆ ಅಟ್ಯಾಕ್ ಮಾಡಿದ್ದು ಭಯೋತ್ಪಾದಕರು, ಆ ಭಯೋತ್ಪಾದಕರಿಗೆ ಬೆಂಬಲ ಕೊಟ್ಟಿದ್ದು ಪಾಕಿಸ್ತಾನ ಸೇನೆ, ಸರ್ಕಾರ. ಇಂಥ ಸಂದರ್ಭದಲ್ಲಿ ನಮ್ಗೆ ಒಳ್ಳೆ ಅವಕಾಶ ಸಿಕ್ಕಿತ್ತು, ನಾವು ಪಾಕಿಸ್ತಾನಕ್ಕೆ ನುಗ್ಗಿ ಅವರಿಗೆ ಸರಿಯಾದ ಪಾಠವನ್ನ ಕಲಿಸ್ಬೇಕಾಗಿತ್ತು. ಆದ್ರೆ ಅದು ಆಗಿದೆಯಾ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲ ಇವತ್ತು ಚರ್ಚೆ ಮಾಡಬೇಕು. 1971ರಲ್ಲಿ ಏನಾಗಿತ್ತು? ಬಾಂಗ್ಲಾದೇಶ ವಿಮೋಚನಾ ಯುದ್ಧದ ಸಮಯದಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ತಮ್ಮ ದೃಢ ನಿರ್ಧಾರದ ನಾಯಕತ್ವವನ್ನ ತೋರಿ ಅವರು ಒಂದು ಪಾಕಿಸ್ತಾನ ಎಷ್ಟೇ ಬೇಡ್ಕೊಂಡ್ರು ಬಿಡದನೆ ಮುನ್ನುಗ್ಗಿ ಯುದ್ಧವನ್ನ ಗೆದ್ದು ಒಂದು ಬಾಂಗ್ಲಾದೇಶ ಇದೆ ಅದನ್ನ ಪಾಕಿಸ್ತಾನದಿಂದ ಬೇರ್ಪಡಿಸಿ ಒಂದು ಸ್ವತಂತ್ರ ರಾಷ್ಟ್ರವನ್ನಾಗಿ ಘೋಷಿಸಿದ್ರು. ಇದನ್ನ ಉದಾಹರಣೆ ನೀಡ್ತಾ ಇರ್ತಕ್ಕಂಥ ಪ್ರಶಾಂತ್ ಕಿಶೋರ್ ಅವರು, ಇಂದಿರಾ ಗಾಂಧಿಯವರು ಕೂಡ ಯುದ್ಧ ಮಾಡುವ ಆರಂಭದಲ್ಲಿ ನಮ್ಮ ಗುರಿ ಬಾಂಗ್ಲಾದೇಶವನ್ನ ವಿಮೋಚನೆ ಮಾಡ್ತಕ್ಕಂಥದ್ದು ಅಂತ ಹೇಳಿರ್ಲಿಲ್ಲ. ಆದ್ರೆ ಏನ್ ಮಾಡಿದ್ರು, ಅದನ್ನ ಮಾಡಿ ತೋರಿಸಿದ್ರು ಅವರು. ಆದ್ರೆ ಈ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತದ ನಾಯಕರುಗಳು, BJP ಮುಖ್ಯವಾಗಿ ನಾವು POK ವಶಪಡಿಸ್ಕೊಳ್ತೀವಿ, ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಅಂತೆಲ್ಲ ಹೇಳಿದ್ರಲ್ಲ, ಅದಕ್ಕೋಸ್ಕರ ಇಡೀ ದೇಶಾದ್ಯಂತ ಮಾಕ್ ಡ್ರಿಲ್ ಮಾಡಿಸಿದ್ರು. ಜನರುಗಳಿಗೆ ಯಾವ ತರ ನೀವು ರಕ್ಷಣೆ ಪಡ್ಕೊಳ್ಬೇಕು, ಯುದ್ಧದ ಸಂದರ್ಭದಲ್ಲಿ ನೀವು ಯಾವ ರೀತಿ ವರ್ತಿಸ್ಬೇಕು ಅಂತಕ್ಕಂಥ ಟ್ರೈನಿಂಗ್ಗಳು ಕೊಟ್ರು. ಆ ಮೂಲಕ ಇಡೀ ದೇಶ ದಾಳಿಗೆ ಸಿದ್ಧವಾಗಿದ್ದೀವಿ ಅಂತ ಸಂದೇಶವನ್ನ ಕೊಟ್ರು. ಆದ್ರೆ ಏಕಾಏಕಿ ಕೇವಲ 4 ದಿನಗಳಲ್ಲಿ ಸೀಸ್ ಫೈರ್ ಮಾಡಿದ್ರು. ಅಂದ್ರೆ ನಮ್ಮ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಒಂದು ಲಾಜಿಕಲ್ ಎಂಡ್ಗೆ ಹೋಗ್ಬೇಕಿತ್ತು, ಏನಾದ್ರೂ ನಾವು ಪಡ್ಕೊಳ್ಬೇಕಿತ್ತು. ಆದ್ರೆ ಪಡ್ಕೊಂಡ್ವಾ ಅಂತಂದ್ರೆ ಇಲ್ಲ, ಏನನ್ನು ಕೂಡ ಪಡ್ಕೊಳ್ದನೆ ನಾವು ಪಾಕಿಸ್ತಾನ ಹೇಳ್ತು, ನಮ್ಗೆ ಆಗ್ತಾ ಇಲ್ಲ, ದಯವಿಟ್ಟು ಸೀಸ್ ಫೈರ್ ಮಾಡಿ ಅಂತ. ಅದಕ್ಕೆ ಭಾರತ ಜೈಶಂಕರ್ ಎಲ್ಲ ಓಕೆ ಓಕೆ ನಾವು ಸೀಸ್ ಫೈರ್ ಮಾಡ್ತೀವಿ ಅಂತ ಮಾಡ್ಬಿಟ್ಟಾದ್ರು ಏಕೆ? ಈ ಪ್ರಶ್ನೆ ಕೇಳ್ತಾ ಇರ್ಬೇಕಾದ್ರೆ ಪ್ರಶಾಂತ್ ಕಿಶೋರ್ಗೆ ANIನ ಸಂಪಾದಕಿ ಸ್ಮಿತಾ ಪ್ರಕಾಶ್ ಹೇಳ್ತಾರೆ, ನಿಮ್ಗೆ ಗೊತ್ತಿಲ್ವಾ ಪಾಕಿಸ್ತಾನ ಅದು ಪರಮಾಣು ರಾಷ್ಟ್ರ, ನಾವು ಇನ್ನೂ ತುಂಬಾ ದಿನ ಯುದ್ಧ ಮಾಡಿದ್ರೆ ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬಿಡ್ತಾರೆ, ಅದು ಪರಮಾಣು ನಿಮ್ಗೆಲ್ಲ ಎಷ್ಟು ತೊಂದರೆ ಅಂತ ಗೊತ್ತಿಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಅದಕ್ಕೆ ಪ್ರಶಾಂತ್ ಕಿಶೋರ್ ಹೇಳಿತ್ತು, ಹೌದಾ, ಹಾಗಾದ್ರೆ ಆಪರೇಷನ್ ಸಿಂಧೂರ್ ಮಾಡೋಕ್ಕಿಂತ ಮುಂಚೆ ನಮ್ಗೆ ಪಾಕಿಸ್ತಾನ ಪರಮಾಣು ರಾಷ್ಟ್ರ ಅಂತ ಗೊತ್ತಿರ್ಲಿಲ್ವಾ? ಹಾಗಿದ್ರು ಯಾಕೆ ಅನೌನ್ಸ್ ಮಾಡಿದ್ರಿ ನಾವು ಅಂದ್ರೆ ನಾವು ತಯಾರಿ ಮಾಡ್ಕೊಂಡಿದ್ವಿ ಅಲ್ವಾ ಅಂತಕ್ಕಂಥ ಪ್ರಶ್ನೆಗೆ ಸ್ಮಿತಾ ಪ್ರಕಾಶ್ ಬಳಿ ಒಂದು ಉತ್ತರ ಇರಲಿಲ್ಲ. ಇನ್ನು ಎರಡನೇದಾಗಿ, ಭಾರತ ಸೀಸ್ ಫೈರ್ ಮಾಡೋದನ್ನ ಅನೌನ್ಸ್ ಮಾಡೋದಕ್ಕಿಂತ ಮುಂಚೆನೆ ಅಮೆರಿಕದ ಅಧ್ಯಕ್ಷ ಟ್ರಂಪು ಟ್ವೀಟ್ ಮಾಡಿ ಹೇಳ್ಬಿಟ್ರು, ನಾನು ಪಾಕಿಸ್ತಾನ ಭಾರತಕ್ಕೆ ಹೇಳಿದ್ದೀನಿ ಸೀಸ್ ಫೈರ್ ಮಾಡಿ ಅಂತ, ಅವರು ಸೀಸ್ ಫೈರ್ ಮಾಡಿದ್ರು ಅಂತ. ಅಂದ್ರೆ ಇಲ್ಲಿ ಎರಡು ರಾಷ್ಟ್ರಗಳ ನಡುವೆ ಈ ಒಂದು ಕಾನ್ಫ್ಲಿಕ್ಟ್ ನಡೀತಿದ್ದಾಗ ತೀರ್ಮಾನ ತೆಗೆದುಕೊಳ್ಬೇಕಿರೋದು ಈ ಎರಡು ರಾಷ್ಟ್ರಗಳು. ಅಂದ್ರೆ ಈ ನಮ್ಮ ಭಾರತ ದೇಶದ ಸಾರ್ವಭೌಮತ್ವ ಏನಿದೆ, ಸಾವರ್ನಿಟಿ, ಅದು ನಾವೇ ನಮ್ಮನ್ನ ಆಳ್ಕೊಳ್ತೀವಿ, ಇನ್ನೊಬ್ರು ಯಾರೋ ನಮ್ಮ ಮೇಲೆ ಯಾವುದೇ ಏರಿಕೆಯನ್ನ ಮಾಡಬಾರ್ದು ಅಂತ ಈ ಸಾರ್ವಭೌಮತ್ವಕ್ಕೆ ಕೊಡಲಿ ಪೆಟ್ಟು ಕೊಡೋ ರೀತಿನಲ್ಲಿ ಅಮೆರಿಕದ ಅಧ್ಯಕ್ಷ ಟ್ವೀಟ್ ಮಾಡ್ತಾನೆ ಅಂದ್ರೆ ಏನರ್ಥ? ಈಗ ನೀವು ಅರ್ಥ ಮಾಡ್ಕೊಳ್ಳಿ, 2008 2009ರಲ್ಲಿ ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಭಾರತದ ಪರ ನಿಂತು ಪಾಕಿಸ್ತಾನಕ್ಕೆ ಅವರು ಬೆದರಿಕೆಗಳನ್ನ ಹಾಕ್ತಾ ಇದ್ರು. ಈಗ 2025ರಲ್ಲಿ ನರೇಂದ್ರ ಮೋದಿ ಅವರ ಒಂದು ಸ್ಟ್ರಾಂಗ್ ಲೀಡರ್ಶಿಪ್ ಇರಬೇಕಾದ್ರೆ ಅಮೆರಿಕದ ಅಧ್ಯಕ್ಷ ಭಾರತಕ್ಕೆ ಥ್ರೆಟನ್ ಮಾಡಿ ಇಮಿಡಿಯೇಟ್ ಸೀಸ್ ಫೈರ್ ಮಾಡಿ ಅಂತ ಧಮಕಿ ಹಾಕ್ತಾ ಇದ್ದಾರೆ ಅಂತಂದ್ರೆ ಏನರ್ಥ? ಇನ್ನೊಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಾರೆ ಆಪರೇಷನ್ ಸಿಂಧೂರು ಮುಂದುವರಿತಾ ಇದೆ, ಅದರ ಫಾರ್ಮ್ ಬದಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದ್ ಕಡೆ ಟ್ರಂಪ್ ಟ್ವೀಟ್ ಮಾಡಿ ಯುದ್ಧ ನಿಲ್ಲಿಸ್ಬಿಟ್ಟಿದ್ದೇನೆ, ನನಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಅವರು ಘೋಷಣೆ ಮಾಡ್ತಾ ಇದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಈ ರೀತಿಯಾಗಿ ಈ ಒಂದು ಸೀಸ್ ಫೈರ್ ಆಯ್ತಲ್ಲ ಆಪರೇಷನ್ ಸಿಂಧೂರು, ಇದು ನಿಜವಾಗ್ಲೂ ಕೂಡ BJPಗೆ ರಾಜಕೀಯ ನಷ್ಟವಾಗಲಿದೆ. ಖಂಡಿತವಾಗಿಯೂ ಕೂಡ ಬಿಹಾರದಲ್ಲಿ BJP ಸೋಲುತ್ತೆ ಅಂತಂತಾರೆ ಪ್ರಶಾಂತ್ ಕಿಶೋರ್ ಅವರು. ಓಕೆ, ಇದು ಒಂದು ರಾಜಕೀಯ ಲಾಭ, ಅದು ಬಿಟ್ಬಿಡೋಣ. ಯಾರು ರಾಜಕೀಯ ಲಾಭ ಆಗುತ್ತೆ ನಷ್ಟ ಆಗುತ್ತೆ ಅದು ನಮಗೆ ಮುಖ್ಯ ಅಲ್ಲ. ಯಾಕೆಂದ್ರೆ ಈ ದೇಶ ನಮಗೆ ಮುಖ್ಯ, ಭಾರತೀಯ ಸೇನೆ ನಮಗೆ ಮುಖ್ಯ, ಈ ದೇಶದ ಜನರು ಮುಖ್ಯ. ಆದ್ರೆ ಭಾರತೀಯ ಸೇನೆಗೆ ಸಂಪೂರ್ಣ ಅಧಿಕಾರವನ್ನ ಈ ಅವಧಿನಲ್ಲಿ ನೀಡಲಾಗಿತ್ತೆ ಅಂತಕ್ಕಂಥ ಪ್ರಶ್ನೆ ಕೂಡ ಮತ್ತೆ ಮುನ್ನೆಲೆಗೆ ಬಂದಿದೆ. ಏನೋ ಒಂದು ಸಂಪೂರ್ಣ ಫುಲ್ ಫ್ಲೆಡ್ಜು ನಿಮಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ ಒಂದ್ ಕಡೆ ಸರ್ಕಾರ ಘೋಷಣೆ ಮಾಡ್ತು. ಆದ್ರೆ ನಿಜವಾಗ್ಲೂ ಫ್ರೀ ಹ್ಯಾಂಡ್ ಕೊಟ್ಟಿರ್ಲಿಲ್ಲ ಅಂತೇಳಿ ಸೇನಾಧಿಕಾರಿಗಳು ಈಗ ಮಾತಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ನಮ್ಮ ಭಾರತ ಹಲವಾರು ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದೆ. ಅದು ರಫೇಲ್ ಜೆಟ್ನಂತ ಯುದ್ಧ ವಿಮಾನಗಳು ಇರ್ಬೋದು ಅಂತಕ್ಕಂಥ ಒಂದು ಅನುಮಾನ ವ್ಯಕ್ತವಾಗಿದೆ. 2025ರ ಜೂನ್ 10ನೇ ತಾರೀಕು ಇಂಡೋನೇಷ್ಯಾದ ದಿರ್ಗಂತರ ಸೂರ್ಯಧರ್ಮ ವಿಶ್ವವಿದ್ಯಾಲಯದಲ್ಲಿ ಭಾರತ ಪಾಕಿಸ್ತಾನ ವೈಮಾನಿಕ ಸಂಘರ್ಷ ಮತ್ತು ಇಂಡೋನೇಷ್ಯಾದ ವೈಮಾನಿಕ ನೀತಿ ಅಂತಕ್ಕಂಥ ಒಂದು ಸೆಮಿನಾರ್ ನಡೀತು. ಇದರಲ್ಲಿ ಭಾರತೀಯ ಒಂದು ದೂತವಾಸದ ಡಿಫೆನ್ಸ್ ಅಟಾಚಿ ಕ್ಯಾಪ್ಟನ್ ಶಿವಕುಮಾರ್ ಅರ್ಧ ಗಂಟೆಯ ಪ್ರೆಸೆಂಟೇಷನ್ ಕೊಟ್ಟರು. ಅಲ್ಲಿ ಏನಪ್ಪಾ ಹೇಳಿದ್ರು ಅಂತಂದ್ರೆ, ಇಂಡೋನೇಷ್ಯಾದ ಅಧಿಕಾರಿ ಅದಕ್ಕಿಂತ ಮುಂಚೆ ಪ್ರೆಸೆಂಟೇಷನ್ ಕೊಟ್ಟಿದ್ರಲ್ಲ ಟಾಮಿ ಟಾಮಿಯಾಮೋ, ಅವರೇನ್ ಹೇಳಿದ್ರು ಅಂದ್ರೆ, ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ ಪಾಕಿಸ್ತಾನದ ವಾಯುಸೇನೆಯ ಪ್ರತಿದಾಳಿಯಿಂದ ಭಾರತ ಅನೇಕ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿದೆ, ಅವೆಲ್ಲವೂ ಧ್ವಂಸವಾಗಿದೆ ಅಂತಕ್ಕಂಥ ಹೇಳಿಕೆಯನ್ನ ಮುಂಚೆ ಕೊಟ್ಟಿದ್ರು.
ಕ್ಯಾಪ್ಟನ್ ಶಿವಕುಮಾರ್ ಅವರು ಈ ನಷ್ಟದ ಹೇಳಿಕೆಯನ್ನ ಒಪ್ಪಲಿಲ್ಲ. ಅವ್ರೇನ್ ಹೇಳಿದ್ರು ಅಂದ್ರೆ, ಭಾರತ ಹಲವು ಯುದ್ಧ ವಿಮಾನಗಳನ್ನ ಕಳ್ಕೊಂಡಿಲ್ಲ, ಬದಲಿಗೆ ಕೆಲವು ಯುದ್ಧ ವಿಮಾನಗಳನ್ನ ಕಳ್ಕೊಂಡಿರೋದು ನಿಜ. ಆದ್ರೆ ಇದಕ್ಕೆ ಏನಪ್ಪ ಕಾರಣ ಅಂತಂದ್ರೆ ಭಾರತೀಯ ಸೇನೆಯ ಅಸಾಮರ್ಥ್ಯವಲ್ಲ, ನಮ್ಗೆ ಸಾಮರ್ಥ್ಯ ಇದೆ, ಬದಲಿಗೆ ಭಾರತದ ರಾಜಕೀಯ ನಾಯಕತ್ವ ಇದೆಯಲ್ಲ, ಅವರು ನಮ್ಮ ಮೇಲೆ ನಿರ್ಬಂಧಗಳನ್ನ ವಿಧಿಸಿದ್ರು. ಈ ಕಾರಣದಿಂದ ನಾವು ಹಲವಾರು ಅಲ್ಲ ಕೆಲವು ಯುದ್ಧ ವಿಮಾನಗಳನ್ನ ಕಳೆದುಕೊಂಡ್ವಿ ಅಂತೇಳಿ ಶಿವಕುಮಾರ್ ಹೇಳ್ತಾ ಇದ್ದಾರೆ. ಇದೀಗ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಆದ್ರೆ ಇದ್ರ ಬಗ್ಗೆ ಸರ್ಕಾರ ಯಾವುದೇ ಹೇಳಿಕೆಯನ್ನ ಕೊಡದನೆ ಮುಚ್ಚಿಟ್ಟಿದೆ. ಅಂದ್ರೆ ಕ್ಯಾಪ್ಟನ್ ಶಿವಕುಮಾರ್ ಅವರ ಹೇಳಿಕೆ ಏನಪ್ಪಾ, ಸಿಂಗಾಪುರದಲ್ಲಿ ಕಳೆದ ತಿಂಗಳು ಸೇನಾಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಏನ್ ಹೇಳಿದ್ರಲ್ಲ, ಅದಕ್ಕೂ ಇದಕ್ಕೂ ಹೊಂದಾಣಿಕೆ ಆಗ್ತದೆ. ಅನಿಲ್ ಚೌಹಾಣ್ ಏನಪ್ಪಾ ಹೇಳಿದ್ರು ಅಂದ್ರೆ, ನಾವು ಎಷ್ಟು ಯುದ್ಧ ವಿಮಾನಗಳನ್ನು ಕಳೆದುಕೊಂಡೆವು ಎಂಬುದಕ್ಕಿಂತ ಯಾಕೆ ಕಳೆದುಕೊಂಡೆವು ಎಂಬುದು ಮುಖ್ಯ ಅಂತಕ್ಕಂಥ ಹೇಳಿಕೆ ಕೊಟ್ಟಿದ್ರು. ಯಾಕೆ ಅಂತಂದ್ರೆ ಭಾರತ ಸರ್ಕಾರ ನಮ್ಗೆ ಫ್ರೀ ಹ್ಯಾಂಡ್ ಕೊಟ್ಟಿರ್ಲಿಲ್ಲ, ಬದಲಿಗೆ ನಾವು ಆಪರೇಷನ್ ಸಿಂಧೂರ್ ನಡೆಸ್ತಾ ಇರ್ಬೇಕಾದ್ರೆ ನಮ್ಮ ಮೇಲೆ ಒತ್ತಡ ಹಾಕಿ ನೀವು ಜಾಸ್ತಿ ದಾಳಿ ಮಾಡಬೇಡಿ ಅಂತಕ್ಕಂಥ ನಿರ್ಬಂಧ ಹಾಕಿದ್ರು ಅಂತೇಳಿ ಅನಿಲ್ ಅವರು ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಏನ್ ಹೇಳ್ತದೆ, ನಾವು ಯಾವುದೇ ಯುದ್ಧ ವಿಮಾನ ಕಳೆದುಕೊಂಡಿಲ್ಲ, ಬದಲಿಗೆ ಪಾಕಿಸ್ತಾನದ ಯುದ್ಧ ವಿಮಾನಗಳನ್ನ ಒಡೆದು ಉರುಳಿಸಿದ್ದೇವೆ ಅಂತ ಹೇಳ್ತಾ ಇದೆ. ಭಾರತ ಸರ್ಕಾರನೇ ಹಂಗೆ ಹೇಳಿದ್ಮೇಲೆ ಇನ್ನು 2 ರುಪೀಸ್ಗೋಸ್ಕರ ಟ್ವೀಟ್ ಮಾಡ್ತಕ್ಕಂಥ ಈ ಕೆರೆಹಳ್ಳಿ ಅಂತಕ್ಕಂಥವ್ರು ಯಾವ ತರ ಟ್ವೀಟ್ ಮಾಡಿದ್ರು, ಪೋಸ್ಟ್ ಹಾಕಿದ್ರು ನೀವು ನೋಡಿದೀರಾ? ಭಾರತದ ಒಂದು ಯುದ್ಧ ವಿಮಾನ ಪಾಕಿಸ್ತಾನದ ಒಂದು ಯುದ್ಧ ವಿಮಾನವನ್ನ ಒಂದು ಹಗ್ಗದಲ್ಲಿ ಕಟ್ಕೊಂಡು ಎತ್ಕೊಂಡು ಬರ್ತಾ ಇದೆ ನೋಡ್ರಪ್ಪ, ಇದು ಭಾರತದ ತಾಕತ್ತು ಅಂತ ಟ್ವೀಟ್ ಮಾಡಿ ಸಾವಿರಾರು ಲೈಕ್ಸ್ಗಳನ್ನ ಪಡ್ಕೊಂಡು ಈ ದೇಶದ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ರು. ಆದ್ರೆ ವಾಸ್ತವದಲ್ಲಿ ಏನಪ್ಪ ಆಗಿದೆ ಅಂತಂದ್ರೆ, ನಮ್ಮ ಭಾರತದ ಹಲವಾರು ಯುದ್ಧ ವಿಮಾನಗಳು ಈ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ನಷ್ಟಕ್ಕೆ ಗುರಿಯಾಗಿ ನಾವು ಅವನ್ನ ಕಳೆದುಕೊಂಡಿದ್ದೀವಿ. ಈಗ ಭಾರತದ ದೂತಾವಾಸ ಏನ್ ಹೇಳ್ತಾ ಇದೆ, ಕ್ಯಾಪ್ಟನ್ ಶಿವ್ ಕುಮಾರ್ ಅವರ ಹೇಳಿಕೆಯನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂತ ಸಮಜಾಯಿಸಿ ಕೊಟ್ಟಿದೆ. ಆದ್ರೆ ವಿಚಾರ ಏನಪ್ಪಾ ಅಂದ್ರೆ, ಆ ಸೆಮಿನಾರ್ ನಡೀತಲ್ಲ, ಅದ್ರದ್ದು ಪೂರ್ತಿ ವಿಡಿಯೋ ರೆಕಾರ್ಡಿಂಗ್ ಇರೋದ್ರಿಂದ ಯಾರು ಕೂಡ ಇಲ್ಲ ಇಲ್ಲ ನಾವೊಂದೂ ಯುದ್ಧ ವಿಮಾನಗಳನ್ನ ಕಳೆದುಕೊಂಡಿಲ್ಲ ಅಂತ ಹೇಳುವಂತ ಧೈರ್ಯವನ್ನ ತೋರಿಸ್ತಾ ಇಲ್ಲ. ಈಗ ಬರ್ತಕ್ಕಂಥ ಪ್ರಶ್ನೆ, 2016, 17, 18, 19ರಲ್ಲಿ ನಡೆದಂಥ ಏನು ರಫೇಲ್ ಡೀಲ್ ಇತ್ತಲ್ಲ, ಆ ರಫೇಲ್ ಡೀಲ್ನ ಒಂದು ವಿವಾದವನ್ನ ಮುಚ್ಚಿ ಹಾಕ್ಲು ಇಷ್ಟೆಲ್ಲ ನಾಟಕ ಆಡ್ತಾ ಇದ್ದಾರಾ ಅಂತೇಳಿ. ಯಾಕೆ ಅಂದ್ರೆ ಈ ರಫೇಲ್ ಡೀಲನ್ನು ನಡೆಸಿದ್ದು ಯಾರಪ್ಪ ಅಂತಂದ್ರೆ ಖುದ್ದು ಏಕೈಕ ವ್ಯಕ್ತಿ, ಅದು ಪ್ರಧಾನಿ ನರೇಂದ್ರ ಮೋದಿ. ಬೇರೆ ಯಾರು ಕೂಡ ಸೇನೆ ಆಗ್ಲಿ, ಡಿಫೆನ್ಸು, ಅವರು ಇವರು ಅಧಿಕಾರಿಗಳು ಯಾರೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗದ ರೀತಿನಲ್ಲಿ ತಡೆದು ದುಪ್ಪಟ್ಟು, 3 ಪಟ್ಟು, 4 ಪಟ್ಟು ಬೆಲೆಯನ್ನ ಕೊಟ್ಟು ರಫೇಲ್ ಯುದ್ಧ ವಿಮಾನಗಳನ್ನ ಭಾರತ ಖರೀದಿಸಲಾಯಿತು ಅಂತಕ್ಕಂಥ ಒಂದು ವಿವಾದ, ಆರೋಪ ಆಗ್ಲಿಂದ ನಡೀತಾ ಇದೆ.
ಆದ್ರೆ ಸರ್ಕಾರ ಮತ್ತು ಮೋದಿ ಏನಪ್ಪ ಹೇಳ್ತಾ ಇದ್ರು, ಈ ರಫೇಲ್ ಯುದ್ಧ ವಿಮಾನ ಏನಿದೆ ಇದು ತನ್ನ ಕೆಟಗರಿಯಲ್ಲೇ ವಿಶ್ವದ ಅತ್ಯುತ್ತಮ ಯುದ್ಧ ವಿಮಾನ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಏನಾಗಿದೆ ಅಂತಂದ್ರೆ, ಅಮೆರಿಕ ಮತ್ತು ಚೀನಾ ನಿರ್ಮಿಸಿರ್ತಕ್ಕಂಥ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನ ಬಳಸಿ ಈ ರಫೇಲ್ ಯುದ್ಧ ವಿಮಾನವನ್ನೇ ಒಡೆದು ಉರುಳಿಸಿದೆ ಅಂತಕ್ಕಂಥ ಮಾತುಗಳು ಬತ್ತಾಯಿವೆ ಅಂತಂದ್ರೆ, ಇದು ಸರ್ಕಾರ ರಫೇಲ್ ಡೀಲ್ ಮಾಡ್ಕೊಂಡಂತ ಒಂದು ವಿಶ್ವಾಸಾರ್ಹತೆ ಮೇಲೆ ದೊಡ್ಡ ಪ್ರಶ್ನೆಯನ್ನ ಒಂದು ಮೂಡಿಸ್ತದೆ. ಆದ್ರೆ ಇದಕ್ಕೆ ಸರ್ಕಾರ ಯಾವುದೇ ಉತ್ತರವನ್ನ ಕೊಟ್ಟಿಲ್ಲ, ಬದಲಿಗೆ ಮೌನವಾಗಿದೆ. ಇನ್ನೊಂದ್ ಕಡೆ ಕ್ಯಾಪ್ಟನ್ ಶಿವಕುಮಾರ್ ಅವರ ಹೇಳಿಕೆ, ರಾಜಕೀಯ ನಿರ್ಬಂಧಗಳಿಂದ ಭಾರತೀಯ ವಾಯುಸೇನೆಗೆ ಆಲ್ ಔಟ್ ಮಾಡಲು ಸಾಧ್ಯವಾಗಲಿಲ್ಲ, ಪಾಕಿಸ್ತಾನದ ಎಲ್ಲ ಟೆರರ್ ಆರ್ಗನೈಸೇಷನ್ ಮೇಲೆ, ಗ್ರೂಪ್ಗಳ ಮೇಲೆ, ಟೆಂಟ್ಗಳ ಮೇಲೆ ನಾವು ದಾಳಿ ಮಾಡಲು ಸಾಧ್ಯ ಆಗಿಲ್ಲ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಆದ್ರೆ ಇದೇ ಸರ್ಕಾರ ಹಿಂದಿನ ಸರ್ಕಾರಕ್ಕೆ ಏನ್ ಹೇಳಿತ್ತು, ನೀವು ಸೇನೆಗೆ ಫ್ರೀ ಹ್ಯಾಂಡ್ ಕೊಡ್ತಾ ಇಲ್ಲ, ಸೇನೆನ ನಿಮ್ ಗುಲಾಮ್ರ ತರ ನೋಡ್ಕೊಳ್ತಾ ಇದ್ದೀರಿ ಅಂತೆಲ್ಲ ಇವರು ಆರೋಪ ಮಾಡಿದ್ರು. ಇವರು ಅಧಿಕಾರಕ್ಕೆ ಬಂದಾಗ ಸರಿಯಾದಂಥ ಅವಕಾಶ ಕೂಡ ಇದ್ದಾಗ ಇವರು ಸೇನೆನ ಯಾವ ರೀತಿ ನಡೆಸ್ಕೊಂಡ್ರು ಅಂತಕ್ಕಂಥದ್ದು ಇವತ್ತು ಇಡೀ ಪ್ರಪಂಚದ ಎದುರು ಬಯಲಾಗಿದೆ. ಹಿರಿಯ ಸೇನಾಧಿಕಾರಿಗಳೇ ಸರ್ಕಾರದ ಕಾರಣದಿಂದ ನಾವು ಯುದ್ಧ ವಿಮಾನಗಳನ್ನ ಕಳ್ಕೊಂಡ್ವಿ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಆಗ್ಲಿ, BJP ಆಗ್ಲಿ, ಭಕ್ತ ಸೇನೆ, IT cell ಎಲ್ಲವೂ ಕೂಡ ಮೌನಕ್ಕೆ ಜಾರಿವೆ. ಈ ವಿಚಾರದಲ್ಲಿ ಯಾರು ಕೂಡ ಮಾತಾಡ್ತಾ ಇಲ್ಲ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ನಾನೇ ಯುದ್ಧ ವಿರಾಮಕ್ಕೆ ಮಧ್ಯಸ್ಥಿಕೆ ವಹಿಸ್ತೆ ಅಂತ ಪದೇ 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 ಹೇಳ್ಕೊಳ್ತಾ ಭಾರತಕ್ಕೆ ಮುಜುಗರ ತರ್ತಾ ಇದ್ದಾರೆ. ಆದ್ರೂ ಕೂಡ ಪ್ರಧಾನಮಂತ್ರಿಯವರು ಈ ಆಪರೇಷನ್ ಸಿಂಧೂರ್ನ ಗುರಿ ಏನಾಗಿತ್ತು, ಅದರ ಫಲಿತಾಂಶ ಏನಾಯಿತು ಅಂತಕ್ಕಂಥದ್ನ ಸ್ಪಷ್ಟವಾಗಿ ದೇಶದ ಜನರ ಮುಂದೆ ಇಡ್ತಾ ಇಲ್ಲ. ಅಂದ್ರೆ ಆಪರೇಷನ್ ಸಿಂಧೂರ್ ಏನಪ್ಪ ನಡೆಸಿದ್ರು, ಇದು ಉತ್ತರಕ್ಕಿಂತ ನಮಗೆ ಹೆಚ್ಚಿನ ಪ್ರಶ್ನೆಗಳನ್ನೇ ಹುಟ್ಟು ಹಾಕಿದೆ. ಇದು ಯಶಸ್ವಿ ಆಯ್ತಾ? ಇದು ರಾಜಕೀಯ ಒತ್ತಡದ ಕಾರಣದಿಂದ ನಿಲ್ಲಿಸಲಾಯ್ತಾ? ಹಿರಿಯ ಸೇನಾಧಿಕಾರಿಗಳು ಭಾರತಕ್ಕೆ ನಷ್ಟ ಆಗಿದೆ ಅಂತ ಮಾತಾಡ್ತಾ ಇದ್ರು, ಸರ್ಕಾರ ಯಾಕೆ ಮೌನವಾಗಿದೆ? ರಾಫೇಲ್ ಡೀಲ್ನ ವಿಶ್ವಾಸಾರ್ಹತೆ ಬಗ್ಗೆ ಏನ್ ಹೇಳ್ಬೋದು? ಈ ದೇಶದ ಜನರು ಇಷ್ಟು ವಿಚಾರಕ್ಕೆ ಒಂದು ಸ್ಪಷ್ಟ ಉತ್ತರವನ್ನ ಬಯಸ್ತಾ ಇದ್ದಾರೆ. ಆದ್ರೆ ಈ ಉತ್ತರವನ್ನ ಸರ್ಕಾರ ಇವತ್ತು ನೀಡ್ತಾ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಾವು ಮಾತಾಡಿರ್ತಕ್ಕಂಥ ವಿಚಾರ ಸರಿ ಅನ್ಸಿದ್ರೆ ಇದನ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.